ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ವಿಟಮಿನ್ B12 ಕೊರತೆಗೆ ಬೇರೆ ಒಂದು ನೋಡಿ, ಗೊನ್ನೆ ಸೊಪ್ಪು ಅಂತಿದೆ. ಇದು ಗೊನ್ನೆ ಸೊಪ್ಪಿದು. ಇದು ರೆಕಮೆಂಡ್ ಮಾಡ್ತೀವಿ ನಾವು. ಅಂದರೆ ಸಿಕ್ಕಲ್ಲ ಸದ್ಯಕ್ಕೆ ನಮಗೆ ಎಟ್ಕೋದು ಇದು ಗೊನ್ನೆ ಸೊಪ್ಪು, ಇದು ಯೂಸ್ ಮಾಡಿ ಅಂತೀವಿ. ಇದು ವಿಟಮಿನ್ 12 ಇದೆ. ಇದಕ್ಕಿಂತ ಜಾಸ್ತಿ ಇದು ವೈಲ್ಡ್ ವಿಟಮಿನ್, ವೈಲ್ಡ್ ಗೊನ್ನೆ ಸೊಪ್ಪಿದು, ವೈಲ್ಡ್ ಗೊನ್ನೆ ಸೊಪ್ಪಿದು. ಇದರಲ್ಲಿ ಇದು 100 ಗ್ರಾಮಲ್ಲಿ ಅಮ್ಮಮ್ಮ ಅಂದರೆ ನಮಗೆ ಒಂದು 10 mg ಸಿಗ್ಬೋದು ನಮಗೆ 100 ಗ್ರಾಮ್ಗೆ. ಇದು 100 ಗ್ರಾಮಲ್ಲಿ ಇದು 50 mg ಸಿಗ್ತದೆ, 50 mg ಸಿಗ್ತದೆ. ಅಷ್ಟು ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಇದು ವೈಲ್ಡ್ ಗೊನ್ನೆ ಸೊಪ್ಪು. ಇದು ಗೊನ್ನೆ ಸೊಪ್ಪು, ಇದು ವೈಲ್ಡ್ ಗೊನ್ನೆ ಸೊಪ್ಪು. ಇದು ಇಷ್ಟು ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಇದನ್ನು ಎಲ್ಲ ಸಿಕ್ಕಿದಾಗ ದಯವಿಟ್ಟು ಇದನ್ನು ಮೊಸಪ್ಪು ಅಥವಾ ನಿಮ್ಮಿಷ್ಟ ಸಾರು ತ್ಯಾಜ್ಯಗಳು ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ನಾವು ಈ ವಿಟಮಿನ್ B12 ಕೊರತೆಯನ್ನು ನಿವಾರಣೆ ಮಾಡುತ್ತೆ. ನಮ್ಮ ಮೊನ್ನೆ ನಮ್ಮ ಬೇಕಾದ ಒಬ್ಬರು ಸ್ನೇಹಿತರು ಕೇಳಿದರು, ವೆಜ್ಜಲ್ಲಿ ವಿಟಮಿನ್ B12 ಯಾವುದು ಸಿಗುತ್ತೆ ಸ್ವಲ್ಪ ತಿಳಿಸಿ ಅಂತ. ಅವರು ಸ್ವಲ್ಪ ನಾನು ಕಲಿಸಿದ್ದೆ. ನೋಡಿ ಸಾಹೇಬ್ರೆ, ಇದನ್ನು ನ್ಯಾಚುರಲ್ ಸಿಗುವಂಥದ್ದು ಇದು ವಿಟಮಿನ್ B12 rich ಇದೆ, ರಿಚ್ ಅಂದರೆ ಅತೀ ರಿಚ್ ಇದೆ ಇಲ್ಲಿ. ನೋಡಿ, ಇದು ಕ್ರಾಫಲ್ಲಿ ನಾವು ತೆಗಿತಾ ಇದ್ದೀವಿ ಅದನ್ನು. ಆದರೆ ಇದು ಸೇವನೆ ಮಾಡೋದ್ರಿಂದ ನಮಗೆ ಅಷ್ಟು ಬೆನಿಫಿಟ್ ಜಾಸ್ತಿ ಇದೆ ಸ್ನೇಹಿತರೆ. ವಿಟಮಿನ್ B12 rich in ಇದರಲ್ಲಿದೆ, ಅತಿ ಹೆಚ್ಚು ಅತಿ ಹೆಚ್ಚಿದೆ ಇದರಲ್ಲಿ. ನಮ್ಮ ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಆದರೆ ನಾವು ಆ ಪ್ರಕೃತಿಯನ್ನು ಬಳಸ್ಕೊತ ಇಲ್ಲ. ನಾವು ಆ ಪ್ರಕೃತಿಯನ್ನು ನಾವು ಬಳಸ್ಕೋಬೇಕು. ನಾವು ಯಾವಾಗ ಪ್ರಕೃತಿನ ಬಳಸ್ಕೊತೀವೋ ನಮ್ಗೆ ಅನೇಕ ರೀತಿಯ ಕಾಯಿಲೆಲ್ಲ ಹೋಗ್ತವೆ. ನಾವು ಯಾವಾಗ ಈ ಪ್ರಕೃತಿ ನಾವು ಬಿಟ್ಬಿಡ್ತೀವೋ ನಮಗೆ ಕಾಯಿಲೆಗಳು ಜಾಸ್ತಿ ಬರ್ತವೆ ಸ್ನೇಹಿತರೆ. ಕಾರಣ ನಾವು ರೆಡಿಮೇಡ್, ಪ್ರತಿಯೊಂದಕ್ಕೂ ರೆಡಿಮೇಡ್ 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 ಅಂತ ಹೋಗಿ ಆ ರೆಡಿಮೇಡಿಂದ ನಾವು ನಮ್ಮ ಒಂದು ಜೀವನ ಶೈಲಿಯನ್ನು ಭಾರಿ ಕಡಿಮೆ ಮಾಡ್ಕೊತಾರೆ. ನೋಡಿ, ನೋಡೋಕ್ಕೆ ಎಷ್ಟು ಚೆಂದಾಗಿದೆ ನೋಡಿ. ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದಾಗ ಅದು ದಪ್ಪದಾಗಿ ಬೆಳೆದಿದೆ, ಇದು ಭಾರಿ ಸಣ್ಣಾಗಿದೆ ನೋಡಿ. ಕಂಪೇರ್ ಎರಡೂ ಒಂದೇ. ಇದು ದಪ್ಪ ಇದೆ, ಇದು ಭಾರಿ ಸಣ್ಣಗಿದೆ ನೋಡಿ. ಇಂತಹ ಒಂದು ಪ್ರಕೃತಿ ನಾವು ಮೋರೆ ಹೋದಾಗ ನಮಗೆ ಬೇಕಾದ ಎಲ್ಲ ಅಂಶಗಳು ಸಿಗುತ್ತೆ. ನಾವು ಅದನ್ನು ಬಿಟ್ಟು ರಾಸಾಯನಿಕ ಮೊರೋಗಿ ಯಾವುದೋ ಟ್ಯಾಬ್ಲೆಟು, ಟಾನಿಕ್ಕು, ಇನ್ನೊಂದು ಮತ್ತೊಂದು ಕೊಟ್ಟು ಅದು ಸೇವನೆ ಮಾಡಿ ನಾವು ಬೇರೆ ಬೇರೆ ಕಾಯಿಲೆಗೆ ತರಿಸ್ಕೊತೀವಿ. ಸ್ನೇಹಿತರೆ, ನಾವು ಆ ಥರ ಮಾಡಬಾರ್ದು. ನಮ್ಮ ಜಮೀನು ಕಡೆ, ಹೊಲದ ಕಡೆ ಹೋಗಿ ಅಥವಾ ಅರಣ್ಯ ಕಡೆ ಹೋಗಿ ಇಂಥದನ್ನು ಐಡೆಂಟಿ ಮಾಡಬೇಕು. ಲೈವ್ ತೋರಿಸ್ತಾ ಇದ್ದೀವಿ ನೋಡಿ, ಇದನ್ನು ಕ್ಲೀನಾಗಿ ನೋಡಿ. ಇದನ್ನು ನೀವು ಸೇವನೆ ಮಾಡ್ತಾ ಬಂದರೆ ಎಂತಹ ವಿಟಮಿನ್ B12 ಕೊರತೆ ಇರಲಿ ಇದು ನೀಗಿಸುತ್ತೆ ಸ್ನೇಹಿತರೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮಾಡಲಿ, ಪ್ರತಿಯೊಬ್ಬರು ಅದನ್ನು ಸೇವನೆ ಮಾಡಿ ಅದರಲ್ಲಿರುವ ಅಂಶವನ್ನು ಪಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.